ಸರ್, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಪರಿಷತ್ ಹೇಳಿದ್ದಾರೆ ಮೀಸಲಾತಿ ಕೊಡೋಕೆ ಸಾಧ್ಯ ಇಲ್ಲ ಪಂಚಮಸಾಲಿ ಸಂಬಂಧಪಟ್ಟಂತೆ. ಇದನ್ನ ಒಪ್ತೀರಾ? ಏನ್ ಮುಂದೆ?
ನೋಡಿ, ಅವರು ಕ್ಲಿಯರ್ ಹೇಳಿಬಿಡ್ಲಿ, ನಾವು 2A ಬೇಡ ಇಲ್ಲ. 2A ಬೇಡದವ್ರು ಕಾಂಗ್ರೆಸ್ಸಿಗರೇ. ಅವ್ರ ಶಾಸಕರಿಗೆ ಬುದ್ಧಿ ಹೇಳತ್ತೇಳ್ರಿ. ಅವರು ಸುಮ್ಮನೆ 2A ಕೊಡ್ಲಕ್ಕಾಗೋದಿಲ್ಲ, ನಮಗೂ ಗೊತ್ತಿದೆ. ಅಲ್ಲಿ 104 ಜಾತಿ ಇವೆ, ಅವ್ರಿಗೆ ಅನ್ಯಾಯ ಆಗ್ತದೆ. ಅಲ್ಲಿ ಹಾಲ ಮತ್ತು ಕುರುಬ ಸಮಾಜ ದೊಡ್ಡ ಸಮುದಾಯ ಇದೆ, ನಾವು ಅವ್ರಿಗೆ ಅನ್ಯಾಯ ಮಾಡ್ಲಿಕ್ಕೆ ತಯಾರಿಲ್ಲ. ಏನು ಬೊಮ್ಮಾಯಿಯವ್ರ ಸರ್ಕಾರದಲ್ಲಿ ಏನು ಮುಸ್ಲಿಮರಿಗೆ ಕೊಟ್ಟಂಥ ಮೀಸಲಾತಿ ಏನಿದೆ 4%, ಅದು ಸಂವಿಧಾನ ವಿರೋಧಿ. 4% ಮುಸ್ಲಿಮರು ಕೊಟ್ಟಿದ್ದ ಸಂವಿಧಾನ ವಿರೋಧಿ. ಮೊನ್ನೆನೇ ಸುಪ್ರೀಂ ಕೋರ್ಟ್ ಹೇಳಿದೆ, ಗವಾಯಿ ಅವರ ಜಸ್ಟಿಸ್ ಗವಾಯಿ ಅವರು ಹೇಳಿದ್ದಾರೆ. ಅದನ್ನು 4%ನ್ನು 2% ಒಕ್ಕಲಿಗರಿಗೆ, 2% ಅದರ್ ಲಿಂಗಾಯತರು, ಅಂದ್ರೆ ಏನು 2Aದ ಕೆಲವೊಂದು ಲಿಂಗಾಯತರು ಹೋಗ್ಬಿಟ್ಟಾರೆ. ಅದನ್ನು ಬಿಟ್ಟು ವೀರಶೈವ ಲಿಂಗಾಯತರೊಳಗಿರುವ ಉಪ ಜಾತಿಗಳು, ಉದಾಹರಣೆಗೆ ಪಂಚಮಸಾಲಿ, ಆದಿ ಬಣಿಜಿಗ, ಜಂಗಮ ಏನೇನು ಉಳಿದಾರಲ್ಲ ಅವರಿಗೆ, ಅದರ ನಂತರ ಮರಾಠ ಸಮಾಜಕ್ಕೆ, ಅದರ ನಂತರ ಜೈನ ಸಮಾಜಕ್ಕೆ, ಅಲ್ಲಿಂದ ಕ್ರಿಶ್ಚಿಯನ್ ಸಮಾಜಕ್ಕೆ, ಒಂದು ಇನ್ನೊಂದು ವೈಷ್ಣವ ಐತೆ ಆ ಸಮಾಜಕ್ಕೆ ಕೊಟ್ಟಂಥದ್ದು. ಇಲ್ಲಿ ಎಲ್ಲೂ ನಾವು 2A ಕೇಳೇ ಇಲ್ಲ. ನಮ್ಮದು ಸ್ಪಷ್ಟ ಇದೆ. ನಾವು 2C ಮತ್ತು 2D ಏನು ಮಾಡಿ ಅದು ಕೊಡಬೇಕು.
ಈಗ ಸಿದ್ದರಾಮಯ್ಯ ಹೇಳೋದ್ರ ರೀತಿ ನೋಡಿದ್ರೆ ಮೀಸಲಾತಿ ಕೊಡೋಂಗಿಲ್ಲ, ಮುಂದೇನಿರುತ್ತೆ ಸಮುದಾಯದ ಹೋರಾಟ?
ಒಂದು ಅದು ಕೂತ್ ನಾವು ಚರ್ಚೆ ಮಾಡ್ತೀವಿ ಎಲ್ಲನ.
ಲಕ್ಷ್ಮೀ ಹೆಬ್ಬಾಳ್ಕರ್ ಹೇಳಿದ್ರು ರಾಜಕೀಯ ಬೆರೆಸ್ತಾ ಇದಾರೆ ಈ ಹೋರಾಟದಲ್ಲಿ ಅಂತ. ಅಂದ್ರೆ ಅವರು ಕೂಡ ಹಿಂದೆ ಪ್ರತಿಪಕ್ಷದಲ್ಲಿದ್ದಾಗ ಹೇಳಿಕೆ ಕೊಟ್ಟಿದ್ದು ನೀವು ಗಮನಿಸಿದ್ರೆ.
ಅವರೇ ಜಿಗದಿಗಿ ಸ್ಟೇಜ್ನಾಗ ಮಾತಾಡ್ತಿದ್ರಲ್ರಿ, ಪ್ರಾಣ ಹೋಗಲಿ, ನಾನು ಸರ್ಕಾರ ಬಂದ್ರೆ ಒಂದು ತಾಸನ್ನ ಕೊಡಿಸ್ತೀನಿ ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಹೇಳ್ಯಾರಿಲ್ರಿ. ಈ ಎಲ್ಲ ಮಹಾಮಹಿರೇನು ಕಾಂಗ್ರೆಸ್ MLAಗಳು ಆರ್ಚ್ ಬಂದಾರಲ್ಲ, ಇವ್ರು ಏನೇನು ಭಾಷಣ ಮಾಡ್ಯಾರ ಎಲ್ಲ ರೆಕಾರ್ಡಿಂಗ್ ನಾಳೆ ಹಾಕ್ತೀವಿ ಎಲ್ಲ. ಇವತ್ತೇನು ವಿಧಾನಸಭೆ ಒಳಗೆ ಮಾತಾಡ್ಕ ಅದನ್ನು ಹಾಕ್ತೀವಿ. ಜನ ತೀರ್ಮಾನ ಮಾಡಲಿ, ನಾವು ಹೇಳೋದು ಹೇಳ್ತೀವಿ.
ನಿನ್ನೆ ಗಲ್ತೂರಾಟ ಸಂದರ್ಭದಲ್ಲಿ ಅದಾದ ನಂತರ ಸ್ವಾಮೀಜಿ ಒಂದು ಮಾತನ್ನು ಹೇಳಿದ್ರು ನಮಗೆ ಮಾತಾಡ್ತಾ, ಅಂದ್ರೆ ಇವ್ರು ಗೋಲಿ ಬಾರ್ ಮಾಡೋಕ್ಕೂ ಕೂಡ ಪ್ರಯತ್ನ ಪಟ್ಟಿದ್ರು, ಸಂಚಲನ ರೂಪಿಸಿದ್ರು, ಆ ರೀತಿ ಇತ್ತು ಹೋರಾಟ ಅಂತ.
ಇರ್ಬೋದು ರೀ. ಮುಖ್ಯಮಂತ್ರಿ ಆದವರು ನೇರವಾಗಿ ಇಲ್ಲಿ ನೀವು ಕೆಲವೊಂದು ಪತ್ರಕರ್ತರು ಹೇಳಿದ್ರು, ತಳಗಿಳಿದು ಹೊರಗೆ ಹೋಗುವಾಗ ಲಾಠಿ ಚಾರ್ಜ್ ಮಾಡಿರ್ತಾರೆ ಆದೇಶ ಮಾಡಿದ್ರು. ಅವ್ರನ್ನ ಒಟ್ಟಾರೆ ಅಲರ್ಜಿ ಆಗಿದೆ. ಹಿಂದೂ ಅಂದರೆ ಅಲರ್ಜಿ, ಕುಂಕುಮ ಅಂದ್ರೆ ಅಲರ್ಜಿ, ವಿಭೂತಿ ಅಂದ್ರೆ ಅಲರ್ಜಿ, ಹಿಂದೂಗಳ ಪೇಟ ಅಂದ್ರೆ ಅಲರ್ಜಿ. ಅರಬಸ್ತಾನ ಪೇಟ ಹಾಕೊಂಡ್ರೆ ಭಾಳ ಖುಷಿ ಪಡ್ತಾರೆ, ನಮಾಜ್ ಬಿದ್ದರೆ ಭಾಳ ಖುಷಿ ಪಡ್ತಾರೆ. ಆ ಸಮುದಾಯಕ್ಕಾಗಿಯೇ ಮುಖ್ಯಮಂತ್ರಿ ಹೊರತು ಹಿಂದೂಗಳಂದ್ರಲ್ಲ, ಲಿಂಗಾಯತರು, ಒಕ್ಕಲಿಗರು, ದಲಿತರು, ಯಾವ ವಾಲ್ಮೀಕಿ ರೊಕ್ಕನೇ ತಿಂದವರು ಭೂಪರು. 84 ಕೋಟಿ ರೂಪಾಯಿ ಯಾರ್ದು ತಿಂದಿದ್ದು? ವಾಲ್ಮೀಕಿ ಜನಾಂಗದ್ದು. SC ಜನಾಂಗದ್ದು 24,000 ಕೋಟಿ ಗ್ಯಾರಂಟಿಗೆ ಹಾಕಿ ಆ ಜನಾಂಗಕ್ಕೆ ಏನೋ ಅಭಿವೃದ್ಧಿ ಇಲ್ಲ, ಅವ್ರನ್ನ ಕೊಲೆ ಮಾಡಿದವರೇ ಸಿದ್ದರಾಮಯ್ಯ. ಸ್ವತಃ ಸಿದ್ದರಾಮಯ್ಯ ತನ್ನ ಜಾತಿಗೇನೆ 2ST ಸೇರಿಸಲಿಕ್ಕೆ ತಯಾರಿಲ್ಲ. ಇನ್ನು ಹಿಂದೂಗಳನ್ನ ಯಾರು ಅವ್ರ ಸಾಬರದ ಅಟ್ಟೆ ಸರ್ಕಾರ ಇದು.
ಸರ್, DK Shivakumar ಮಾತನಾಡಿದ್ರು ಅಧಿಕಾರ ಬೇಕಂದ್ರೆ ಒದ್ ಕಿತ್ಕೊಳ್ಬೇಕು ಅಂತ. ಏನ ಮಾತಿನ ನೀವಿದ್ದ ಸೆಷನ್
ನೋಡ್ರಿ, ಅದನ್ನ ಸದನದಲ್ಲಿ ಏನು ಮಾತಾಡಬೇಕು ಅನ್ನೋಂಥದ್ದು ಕನಿಷ್ಠ ಸೌಜನ್ಯ ಇಲ್ಲ. ಮೆಂಟಲ್ ಹಾಸ್ಪಿಟಲ್ ಕಳಿಸ್ಬೇಕು ಹಾಂ, ನಿಮಾನ್ಸ್ ಅಥವಾ ಮೆಂಟಲ್ ಕಳಿಸ್ಬೇಕು DK Shivakumar.
DK Shivakumar ಅವ್ರನ್ನ.
ಸದಂತ ಹಿಂಗೆ ಮಾತಾಡ್ತಾರೆ, ಓದಿದ್ದು ಬದಿದು.
ಅಂದ್ರೆ DK Shivakumar ಅಧಿಕಾರ ಕಿತ್ಕೊಳ್ಬೇಕಾದ್ರೆ ಒದೆ ಅಂತ ಪ್ರಸಂಗ ಬರುತ್ತಾ?
ಏನು ಈಗಾಗಲೇ ತಿಹಾರ್ ಜೈಲಿಗೆ ಹೋಗಿದ್ರಲ್ಲ, ಅಲ್ಲಿ ಏನೋ ಅವರೇ ಹೇಳಿದ್ರು, ಆ ಇದ್ರಾಗ ಜೈಲ್ನಾಗ ಹೋದ್ರು ನನಗಂತೇಳಿ.
ಒಂದು ಅದೇ ಪ್ರಸಂಗ ಬರುತ್ತಾ?
ನೋಡ್ಬೇಕದು, ಕಾದ್ ನೋಡ್ಬೇಕು. ಅದು ನ್ಯಾಯಾಲಯದಾಗ ಐತಲ್ರಿ, ನಮ್ಮ ಕೈಗಿಲ್ಲ.
ಇದು ಯತ್ನಾಳ್ ಅವರ ಹೇಳಿಕೆ, DK ಶಿವಕುಮಾರ್ನ ಮೆಂಟಲ್ ಮತ್ತು ನಿಮಾನ್ಸ್ ಕಳಿಸ್ಬೇಕಂತ ಹೇಳಿರುವಂಥದ್ದು. ಜೊತೆಗೆ ಮೀಸಲಾತಿ ಹೋರಾಟ ಸಂಬಂಧಪಟ್ಟಂತ ಹೋರಾಟ ಮುಂದುವರಿಯುತ್ತೆ ಅಂತ ಹೇಳಿರುವಂಥ. ಕ್ಯಾಮರಾ ಪರ್ಸನ್ ಮಂಜುನಾಥ್ ಜೊತೆ ವಿಜಯ್ ಚಂದ್ರ, Republic TV, Belagavi.
BJP ನಾಯಕರಿಂದ ಸ್ಪೀಕರ್ ವಿರುದ್ಧ ಇದೀಗ ಗಲಾಟೆ ಪ್ರಾರಂಭವಾಗಿದೆ. ಸ್ಪೀಕರ್ ಮೇಲೆ ಆಕ್ರೋಶ ವ್ಯಕ್ತಪಡಿಸಿ ಕಚೇರಿಗೆ ಭೇಟಿ ನೀಡಿ ಮಾತನಾಡಲಿಕ್ಕೆ ಅವಕಾಶ ಕೊಡಬೇಕು ಅಂತ ಹೇಳಿ ಬಿಜೆಪಿ ನಾಯಕರು ಪ್ರತಿಭಟನೆ ಮಾಡ್ತಿದ್ದಾರೆ. ಬಿಜೆಪಿ ನಾಯಕರ ವರ್ತನೆಗೆ ಸ್ಪೀಕರ್ ಸಿಡಿಮಿಡಿಗೊಂಡಿದ್ದಾರೆ. ಸಭಾಧ್ಯಕ್ಷರು ಏಕಪಕ್ಷೀಯವಾಗಿ ವರ್ತಿಸುತ್ತಿದ್ದಾರೆ ಅಂತ ಹೇಳಿ ಆರೋಪ ಮಾಡಿ ಸ್ಪೀಕರ್ ಕಚೇರಿಯಲ್ಲಿ ಜೋರು ಧ್ವನಿಯಲ್ಲಿ ಪ್ರಶ್ನೆ ಮಾಡಿದ್ದಾರೆ.
ಆ ಪದವಿನ, ಮುಖ್ಯಮಂತ್ರಿ ಪದವಿನ ನೀವೇ ಹೇಳಿದ್ರೆ ಯಾವಾಗ ಒತ್ತು ಕಿತ್ಕಂತೀರಾ? ಯಾವಾಗ ಮುಹೂರ್ತ ಫಿಕ್ಸ್ ಮಾಡಿದ್ದಾರೆ?
ಕಷ್ಟಪಟ್ಟು ಪಾರ್ಟಿ ತಂದಿದ್ದೀರಾ ಅಂತ ಹೇಳು.
ಯಾವಾಗ ಜ್ಯೋತಿಷ್ಯರು ನಿಮ್ಮ ಆ ಪದವಿನ, ಮುಖ್ಯಮಂತ್ರಿ ಪದವಿನ ನೀವೇ ಹೇಳಿದ್ರೆ ಯಾವಾಗ ಒತ್ತು ಕಿತ್ಕಂತೀರಾ? ಯಾವಾಗ ಮುಹೂರ್ತ ಫಿಕ್ಸ್ ಮಾಡಿದ್ದಾರೆ?
ಕಷ್ಟಪಟ್ಟು ಪಾರ್ಟಿ ತಂದಿದ್ದೀರಾ ಅಂತ ಹೇಳು.
ಯಾವಾಗ ಜ್ಯೋತಿಷ್ಯರು ನಿಮ್ಮ ಆ ಪದವಿನ, ಮುಖ್ಯಮಂತ್ರಿ.
ಒಂದು ಬ್ರೇಕ್ ಆದ ನಂತರ ನಿರೀಕ್ಷಿಸಿ ವಚನಾನಂದ ಸ್ವಾಮೀಜಿ ಹೋರಾಟಕ್ಕೆ ಹೊಸದೊಂದು ಅರ್ಥವನ್ನು ಕೊಟ್ಟಿದ್ದಾರೆ. ಡೀಟೇಲ್ಸ್ ಬ್ರೇಕ್ ಆದ್ಮೇಲೆ.
Amazing. Mind blowing. Fantastic. Look at the sheen. Finish. Not a crack on the wall.
The wall.
Royale Glitz with crack-free performance, Ultra Sheen paint that steals your spotlight.
ಮಕ್ಕಳು ಬೀಳ್ತಾರೆ, ಗಾಯ ಆಗುತ್ತೆ. ನಾವು ಅವರಿಗೆ ಬ್ಯಾಂಡೇಡ್ ಹಾಕ್ತಿವಿ ಅಲ್ವಾ? ಆದ್ರೆ ರೆಲಿ ಸ್ಪ್ರೇ ಈ ಬ್ಯಾಂಡೇಜ್ ಅನ್ನೇ ಬದಲಿಸಿದೆ. ಇದು ಒಂದು ರೀತಿಯ ಬ್ಯಾಂಡೇಜ್, ಆದ್ರೆ ಸ್ಪ್ರೇ ರೂಪದಲ್ಲಿ. ಜೊತೆಗೆ ಅರಿಶಿನವೂ ಇದೆ. ಇದು ವಾಟರ್ ಪ್ರೂಫ್ ಆಗಿದೆ, ಫ್ಲೆಕ್ಸಿಬಲ್ ಆಗಿದೆ. ಇದು ಗಾಯದ ಮೇಲೆ ಒಂದು ಸ್ಕಿನ್ ರೀತಿಯ ಲೇಯರ್ ಮಾಡಿ ಅದನ್ನ ಜೆಂಟ್ಲಿ ಹೀಲ್ ಮಾಡುತ್ತೆ. ಚೆನ್ನಾಗಿದೆ ಅಲ್ವಾ? ರೆಲಿ ಸ್ಪ್ರೇ ಬ್ಯಾಂಡೇಜ್ ಸ್ಪ್ರೇ. ನೀವು ಗೆಲ್ಬೇಕು, ನಿಮ್ಮ ಗಾಯ ಸೋಲ್ಬೇಕು.
ಮುತ್ತೂಟ್ ಫೈನಾನ್ಸ್ ಭಾರತದ number 1 most trusted financial services brand. So gold ಲೋನ್ಗಾಗಿ ಕರೆ ಮಾಡಿ 1800 202 1212.
ಯಾರಲ್ಲ ಒಂದು ಜೋರಾಗಿ ಬಿಟ್ಟ.
ಸಾರಿ, ಅದೇನಂದ್ರೆ ನಾನು ಡ್ರೈವಿಂಗ್ ಕಲಿತಾ ಇದ್ದೀನಿ. ಟೈಲ್ಸ್ ರಾಫ್ ಹಚ್ಚಿ ಯಾಕೆ ಫಿಕ್ಸ್ ಮಾಡಿಲ್ಲ?
ಟೈಲ್ಸ್ ರಾಫ್ ಹಚ್ಚೆ ಫಿಕ್ಸ್ ಮಾಡಿ, ಯಾಕೆಂದ್ರೆ ರಾಫ್ ಗಿಂತ ಒಳ್ಳೇದು ಇನ್ನೊಂದು ಇಲ್ವೇ ಇಲ್ಲ.
ನನ್ಗಂತೂ ಏನು ಅರ್ಥನೇ ಆಗ್ತಾ ಇಲ್ಲ.
ಸ್ವಲ್ಪ ಸ್ವಲ್ಪನೇ ಕಲ್ತುಕೋತೀರಾ. ರಾಫ್ನ ಹಿಡಿತದಲ್ಲಿದೆ ಮೊಸಳೆಯ ಬಿಗಿತ.
ನಿಮ್ಮ ಚಿನ್ನವನ್ನು ಹೈಯೆಸ್ಟ್ ಪ್ರೈಸ್ಗೆ ಪರ್ಚೇಸ್ ಮಾಡಿ ಆನ್ ಸ್ಪಾಟ್ ಕ್ಯಾಶ್ ಕೊಡ್ತೀವಿ. ಅಭಯ ಇದ್ದಲ್ಲಿ ಭಯ ಯಾಕೆ?
ಪಂಚಮಸಾಲಿ ಸಮುದಾಯದ ಹೋರಾಟದ ಬಗ್ಗೆ ವಚನಾನಂದ ಸ್ವಾಮೀಜಿ ಕೂಡ ಪ್ರತಿಕ್ರಿಯೆ ನೀಡಿದ್ದಾರೆ. ನನಗೆ ಕಾನೂನಾತ್ಮಕ ಹೋರಾಟದಲ್ಲಿ ನಂಬಿಕೆ ಇದೆ, ಕಾನೂನು ಮೂಲಕ ಮಾತ್ರ ನಾವು ಎಲ್ಲವನ್ನ ಗೆಲ್ಲೋಕ್ ಸಾಧ್ಯ ಅಂತ ಮಾತನಾಡಿದ್ದಾರೆ ಪಂಚಮಸಾಲಿ ಗುರುಪೀಠದ ವಚನಾನಂದ ಶ್ರೀಗಳು.
ಅವತ್ತು ನೋಡಿ, ಈಗಾಗಲೇ 1994ನೇ ಇಸ್ವಿಯಿಂದ ಈ ಹೋರಾಟ.
ಪಿಡಿಒ ನೇಮಕಾತಿ ಪರೀಕ್ಷೆಯಲ್ಲಿ ಅಕ್ರಮ ನಡೆದಿದೆಯಾ ಅನ್ನೋ ಅನುಮಾನ ಶುರುವಾಗಿದೆ. ಧಾರವಾಡದ ಕೆಎನ್ಕೆ ಪ್ರೌಢಶಾಲೆಯ ಪರೀಕ್ಷಾ ಕೇಂದ್ರದಲ್ಲಿ ಎಡವಟ್ಟು ನಡೆದಿದೆ. ಸೀಲ್ ಓಪನ್ ಮಾಡಿರೋ ಪ್ರಶ್ನೆ ಪತ್ರಿಕೆಯನ್ನ ನೀಡಿರೋ ಆರೋಪ ಕೇಳಿ ಬಂದಿದೆ. ಸಾಮಾನ್ಯ ಜ್ಞಾನ ಪ್ರಶ್ನೆ ಪತ್ರಿಕೆ ಸೋರಿಕೆ ಆರೋಪ ಕೇಳಿ ಬಂದಿದ್ದು, ಪ್ರಶ್ನೆ ಪತ್ರಿಕೆ ಮುಂಚಿತವಾಗಿಯೇ ಓಪನ್ ಆಗಿರುವ ಬಗ್ಗೆ ದೂರು ಬಂದಿದ್ದು, ಕೆಪಿಎಸ್ಸಿ ಸರಿಯಾಗಿ ಪರೀಕ್ಷೆ ನಡೆಸ್ತಾ ಇಲ್ಲ, ಮರುಪರೀಕ್ಷೆ ನಡೆಸುವಂತೆ ಆಗ್ರಹ ಕೇಳಿ ಬಂದಿದೆ. ಈ ಬಗ್ಗೆ ಕೆಪಿಎಸ್ಸಿ ಮತ್ತು ಗ್ರಾಮೀಣಾಭಿವೃದ್ಧಿ ಸಚಿವರಿಗೆ ಮನವಿಯನ್ನ ಮಾಡಲಾಗಿದೆ.
ಮಹಾರಾಷ್ಟ್ರದಲ್ಲಿ ಶಾಸಕ ಪ್ರಭು ಚೌಹಾಣ್ಗೆ ದೇವಸ್ಥಾನ ಪ್ರವೇಶಕ್ಕೆ ತಡೆ ಒಡ್ಡಲಾಗಿದೆ. ಶಿವಸೇನೆ ಪುಂಡರು ಈ ಮೂಲಕ ತಮ್ಮ ಸಣ್ಣತನವನ್ನ ಪ್ರದರ್ಶನ ಮಾಡಿದ್ದಾರೆ. ಕೊಲ್ಲಾಪುರದ ಮಹಾಲಕ್ಷ್ಮಿ ದೇವಸ್ಥಾನದ ಬಳಿ ನಡು ರಸ್ತೆಯಲ್ಲೇ ಶಾಸಕ ಪ್ರಭು ಚೌಹಾಣ್ ಅವರನ್ನ ತಡೆ ಹಿಡಿಯಲಾಗಿದೆ. ಬೆಳಗಾವಿಯಲ್ಲಿ ಎಂಇಎಸ್ ಮಹಾಮೇಳವ್ಗೆ ಬ್ರೇಕ್ ಹಾಕಿರುವ ಹಿನ್ನೆಲೆ ಕರ್ನಾಟಕ ಶಾಸಕರಿಗೆ ಶಿವಸೇನೆ ಘೇರಾವ್ ಹಾಕಿದೆ. ಎಚ್ಕೆ ಪಾಟೀಲ್ ಕ್ಷೇತ್ರದಲ್ಲಿ ಜೀವ ಜಲಕ್ಕಾಗಿ ಜನ ಪರದಾಡುವ ಸ್ಥಿತಿ ನಿರ್ಮಾಣವಾಗಿದೆ. ಗದಗ ಬೆಟಗೇರಿ ಅವಳಿ ನಗರದಲ್ಲಿ ಕುಡಿಯುವ ನೀರಿಗಾಗಿ ಚಳಿಗಾಲದಲ್ಲಿಯೇ ಹಾಹಾಕಾರ ಶುರುವಾಗಿದೆ. ಅವಳಿ ನಗರದ ವಾರ್ಡ್ ನಂಬರ್ 32ರಲ್ಲಿ ಕಳೆದ 20ಕ್ಕೂ ಹೆಚ್ಚು ದಿನಗಳಿಂದಲೂ ಕೂಡ ನೀರೇ ಬರ್ತಿಲ್ಲ. ಟ್ಯಾಂಕರ್ ನೀರು ಕೂಡ ಬರುವುದಿಲ್ಲ ಅಂತ ಖಾಲಿ ಕೊಡಗಳನ್ನ ಹಿಡಿದು ಮಹಿಳೆಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಧಾರವಾಡದಲ್ಲಿ ಡಿಸೆಂಬರ್ 15ರಂದು ಜೆಎಸ್ಎಸ್ ವಿದ್ಯಾಸಂಸ್ಥೆ ಆವರಣದಲ್ಲಿ ಮಹಿಳೆಯರಿಗಾಗಿ ಉದ್ಯೋಗ ಮೇಳ ಆಯೋಜಿಸಲಾಗಿದೆ. ಮಹಿಳೆಯರಿಗೆ ಸ್ವಾವಲಂಬನೆ ಕಲ್ಪಿಸುವ ಉದ್ದೇಶದಿಂದ ಮೇಳವನ್ನು ಆಯೋಜಿಸಲಾಗಿದ್ದು, ಪದವಿ, ಡಿಪ್ಲೊಮೊ, ಎಸ್ಎಸ್ಎಲ್ಸಿ ಜೊತೆಗೆ ಎಸ್ಎಸ್ಎಲ್ಸಿಗಿಂತ ಕಡಿಮೆ ಓದಿರುವವರಿಗೂ ಕೂಡ ಉದ್ಯೋಗ ಅವಕಾಶ ನೀಡಲಾಗ್ತಾ ಇದೆ. ಇನ್ನು ಹುಬ್ಬಳ್ಳಿ, ಧಾರವಾಡ, ಬೆಂಗಳೂರು ಮೂಲದ 40ಕ್ಕೂ ಹೆಚ್ಚು ಕಂಪನಿಗಳು ಉದ್ಯೋಗ ಮೇಳದಲ್ಲಿ ಭಾಗಿಯಾಗಲಿವೆ. ಮೇಳದಲ್ಲಿ ಒಟ್ಟು 5,000 ಮಹಿಳೆಯರಿಗೆ ಉದ್ಯೋಗ ಅವಕಾಶ ದೊರೆಯಲಿದೆ.
ಬಾಗಲಕೋಟೆಯಲ್ಲಿ ಕೃಷ್ಣಾ ಮೇಲ್ದಂಡೆ ಯೋಜನೆ ಹೋರಾಟ ಇಂದಿಗೆ.
ಅಧಿಕಾರ ಬೇಕು ಅಂದ್ರೆ ಜಾಡಿಸ್ ಒದ್ದು ಅದನ್ನ ಪಡಿಬೇಕು. ಈ ಮಾತನ್ನ ಹೇಳಿರೋದು ಯಾರೋ ಲೋಕಲ್ ಲೀಡರ್ ಅಲ್ಲ, ಬದಲಾಗಿ ರಾಜ್ಯದ ಉಪಮುಖ್ಯಮಂತ್ರಿ DK Shivakumar ಆಡಿರೋ ಮಾತಿದು. ವಿಧಾನಸಭೆ ಕಲಾಪ ಇವತ್ತಿನ ಮಟ್ಟಿಗೆ ಮಾತಿನ ಚಾವಡಿಯಾಗಿತ್ತು. ನಾಯಕರ ಮಧ್ಯೆ ಲೇವಡಿ ಕೂಡ ನಡೀತು. ಯಾವ ರೀತಿ ಇತ್ತು ಈ ಅಧಿಕಾರಕ್ಕೋಸ್ಕರ ಜಾಡಿಸಿ ಒಡಿ ಅನ್ನೋ ಹೇಳಿಕೆಯ ಆ ಸಂದರ್ಭ ನೀವೇ ನೋಡಿ.
ದ್ವಾರಕನಾಥ್ ಅಂತ ಒಬ್ಬ ಇದ್ದಾರೆ, ಅವ್ರಿಗೆ ಫೋನ್ ಮಾಡಿದೆ. ಅವರು ಲೆಕ್ಕ ಹಾಕ್ಬಿಟ್ಟು, ಏ ಒದ್ದು ಕಿತ್ಕೋಬೇಕು ಅಂದ್ರು, ನಿನ್ಗೆ ಅಧಿಕಾರ ಬೇಕಾದ್ರೆ ಒದ್ದು ತಗೋಬೇಕು ಅಂತಂದ್ರು. ಏನು ಮಾಡೋದು ಅಂತ ಅಂದ್ಬಿಟ್ಟು ಕೊನೆಗೆ ಜಯಚಂದ್ರ ಇದ್ದ ಒಬ್ಬ PA ನನಗೆ ಫೋನ್ ಮಾಡಿದೆ. ಇವತ್ತು ಆ PA ಇಟ್ಕೊಂಡಿದ್ದೀನಿ, ಅವ್ರ ಹತ್ರ ಇದ್ದೋ ನನ್ನ ಹತ್ರ ಸೇರಿಸ್ಕೊಂಡಿದ್ದೆ ನಾನು. ಒಬ್ಬ PA, Sridhar ಅಲ್ಲ, ಬೇರೆ ಒಬ್ಬ PA PS ಇದ್ರು, ಇದಕ್ಕೆ ಇಟ್ಕೊಂಡಿದ್ದೀನಿ. ಸೊ ನಾನು ಜಯಚಂದ್ರ ಇಬ್ಬರು ಓದೋ ಬಾಕ್ಲು ಒದ್ದಿದ್ದೆ ನಾನು. ಇವನು ಜಯಚಂದ್ರ ಗಡಗಡ ಅಂತ ನಡುಗ್ತಾ ಇದ್ದಾನೆ, ಇಲ್ಲೇ ಕೂತಿದ್ದಾನೆ, ಗಡಗಡ ಅಂತ ನಡುಗ್ತಾ ಇದ್ದಾನೆ. ಮಲಗಿದ್ದವ್ರು ಎದ್ದು ಬಂದ್ರು, ಸಾಹೇಬ್ರೆ ನಾವು ಯಾವನು ಇಲ್ಲದೆ ಹೋದಾಗ ನಿಮ್ಮ ಜೊತೆ ಇದ್ದೀವಿ, ರಾಜ್ಯಸಭಾ ಮೆಂಬರ್ ಮಾಡಿದ್ದೀವಿ, ನಮ್ಮದು ಋಣ ಇದೆ, ನಿಮ್ಮ ಅನುಭವ ಇದೆ, ಋಣ ಇದೆ, ನಿಮ್ಮನ್ನ PCC president ಮಾಡಿದ್ದೀವಿ, ನಿಮ್ಮನ್ನ ಚೀಫ್ ಮಿನಿಸ್ಟರ್ ಮಾಡಿದ್ದೀವಿ, without me there is no government ಅಂದೆ. ಏ Jayachandra, do you agree with my word? You can't take swear in without me. If you want to take swear in only with me. ಇಲ್ಲಾಂದ್ರೆ ಯಾರು ಇರಲಿ ಇಲ್ಲದೆ ಹೋಗಲಿ, ನಾನು ಫಸ್ಟ್ ನಾನು ಇರಬೇಕು ಅಂತ ಹೇಳಿದೆ. ಆ ಥರ ನಡೀತು. ಕೊನೆಗೆ ರಾತ್ರಿ ಗವರ್ನರ್ ಸ್ಪೀಕರ್ ಕೊಟ್ಬಿಟ್ಟಿದೆ ಇವ್ರಿಗೆ, ಗವರ್ನರ್ ಹೊರಟೋಗಿದೆ, ಟೈಮ್ ಫಿಕ್ಸ್ ಆಗಿದೆ, ಏನೆಲ್ಲ ಶಾಮಿಯಾನೆಲ್ಲ ಆಗ್ತಾ ಇದಾರೆ ಅಲ್ಲಿ, ನಥಿಂಗ್ ಡೂಯಿಂಗ್ ಅಂದೆ. Without me you can't run a government ಅಂತ ಹೇಳಿದೆ. ಏನು ಹಿಂಗೆ ರುದ್ರಾವತಾರ ಆಡ್ತಾ ಇದೆ? ರುದ್ರಾವತಾರ ಅಲ್ಲ ಸ್ವಾಮಿ, ಜನ ನನ್ನ ಬಗ್ಗೆ ಏನು ಮಾತಾಡ್ತಾ ಇದ್ದಾನೆ ಗೊತ್ತು, ಅದೆಲ್ಲ ಸಾಧ್ಯ ಇಲ್ಲ ಅಂತ ಹೇಳಿದೆ. ಅದಕ್ಕೆ ಈ ಜಯಚಂದ್ರ ಸಾಕ್ಷಿ. ಸೊ ಆಮೇಲೆ ಕೊನೆಗೆ ಬೆಳಗ್ಗೆ ಆಮೇಲೆ ಕೃಷ್ಣ, ಮಿಸಸ್ ಕೃಷ್ಣ ಫೋನ್ ಮಾಡಿದ್ರು, ಇಲ್ಲ ನಿನಗೆ ನಾನು ವಿಚಾರಿಸಿ ನಮ್ಮ ಜೋಯಿಷ್ ಹತ್ರ ನಿನಗೆ ಟೈಮ್ ಸರಿ ಇಲ್ಲ, ಸ್ವಲ್ಪ ತಾಳ್ಮೆಯಿಂದ ಇರು ಅಂತಾರೆ. ತಿರ್ಗಾ ಅವ್ರ ಮಗಳು ಹೇಳಿದ್ರು, ಅಮ್ಮ ಅದೆಲ್ಲ ಬಿಟ್ಬಿಡಿ, ನಾನು ನನ್ನ ಜ್ಯೋತಿಷ್ ಹತ್ರ ವಿಚಾರಿಸಿದ್ದೀನಿ, ನಾನು ಇವತ್ತು ಮಂತ್ರಿ ಇಲ್ಲ, ನಾನು ಮಂತ್ರಿ ಇಲ್ಲ, ಈ ನಾನಿಲ್ಲ ಅಂದ್ರೆ ಈ ಸರ್ಕಾರ ಇಲ್ಲ ಅಂತ ಹೇಳಿದೆ. ಕೊನೆಗೆ ಆಯ್ತು ಅಂತ ಹೇಳಿ ಕೊನೆಗೆ ಬೆಳಗಿನ ಜಾವ 6 ಗಂಟೆಗೆ, ಬೆಳಗ್ಗೆ 2 ಗಂಟೆಯಿಂದ 6 ಗಂಟೆ ಜಗಳ ಮಾಡಿ ಗವರ್ನರ್ ಫೋನ್ ಮಾಡಿ ಸ್ಟಾಪ್ ಮಾಡಿಸಿ ಸ್ವೇರಿಂಗ್ ಸೆರೆಮನಿನ, ತಿರ್ಗಾ ಹೈಕಮಾಂಡ್ಗೆ ಹೋಗಿ ಹೈಕಮಾಂಡ್ ಹತ್ರ ಮಾತುಕತೆ ಮಾಡಿ ತಿರ್ಗಾ ನಾವೆಲ್ಲ ಸೇರಿ ಮಂತ್ರಿ ಆದವು.
ಮಾಡ್ತೀರಾ ಅಂತ ಇವಾಗೂ ಹಿಂಗೆ ಮಾಡ್ತೀರಾ? ಅದೇ ಪಿಕ್ಚರ್ ಬರ್ಬೇಕಾ ಈಗ? ಯಾಕಂದ್ರೆ ಎರಡೂವರೆ ಎರಡೂವರೆ ಆಯ್ತಲ್ಲ ಇವಾಗೂ ಹಂಗೆ.
ನೋಡಪ್ಪ,
ಈಗ ನೀವು ಒಂದ್ ಮಾತು ಹೇಳಿದ್ರಿ, ಅಲ್ಲಲ್ಲ ನಿಮ್ ಬಗ್ಗೆ ನಾನು ಹೊಗಳ್ತಾ ಇದ್ದೀನಿ. ನೀವ್ ಒಂದ್ ಹೇಳ್ದಿ, ನಮ್ಮ ಅಸ್ಟ್ರಾಲಜಿ ಹೇಳಿದ್ರು ಕಿತ್ಕೊಬೇಕು ಅಂತ.
ಇವಾಗ ಯಾಕೆ ಆ ರೋಷ ಆಕ್ರೋಶ ಇಲ್ಲ DK ಅಂತ ನಾವು ನೋಡ್ತಾ
ಈಗ 2.5 ವರ್ಷ ಆದ್ಮೇಲೆ ಮತ್ತೆ ಕಿತ್ಕೊಬೇಕಲ್ಲ.
ಆ ತಾಕತ್ ಮತ್ತೆ ಈಗ ತೋರ್ಸ್ರಿ ಸರ್.
ಈಗ ನಾನು ನಿಮ್ಮನ್ನ ಟೀಕೆ ಮಾಡಲ್ಲ, ನಿಮ್ಗೆ ನಿಮ್ಮ ಹಿಸ್ಟ್ರಿಯನ್ನ ಹೇಳಿದ್ದೀರಾ. ಜಯಚಂದ್ರ ಅವರು ಇದಕ್ಕೆಲ್ಲ ಸಾಕ್ಷಿಯಾಗಿದ್ದಾರೆ. ಪಕ್ಕದಲ್ಲಿ ನಾವು ಇದ್ದೀರಿ, ಎಲ್ಲ ನಾವು ನೋಡಿದ್ದೀರಿ ಹಿಂದೆ ಏನೇನಾಯ್ತು ಎಲ್ಲ, ನಿಮ್ ಟಿಕೆಟ್ ತಪ್ಪಿದಾಗ ಮೊದಲನೇ ಬಾರಿ ಎಲ್ಲ ಹೇಳಿದ್ದೀರಾ. ಈಗ ಮತ್ತೆ sm krishna ಅವ್ರ ಬಗ್ಗೆನೂ ಮಾತಾಡಿದ್ದೀರಾ. ನಾನು ಇವತ್ತು ಹೇಳ್ತೀನಿ, ಅವರಿಂದ ನಿಮ್ಗೆ ಒಂದು ಒಳ್ಳೇದಾಗಿದೆ, ಪ್ರಶ್ನೆನೇ ಇಲ್ಲ. ಸೊ ತಾವು ಒಂದು ಮಾತು ಹೇಳಿದ್ದೀರಾ, ಕಿತ್ಕೊಬೇಕು ಅಂದದು, ಒದ್ದು ಕಿತ್ಕೊಬೇಕು ಅಂತ. ಅಂದ್ರೆ ಪಾಠ ಇಲ್ಲಿರೋರ್ಗೆಲ್ಲ ಅದೇ ಪಾಠನಾ?
ಇಲ್ಲಿರೋರ್ಗೆಲ್ಲ ಅದೇ ಪಾಠನ ಒದ್ದು. ಈಗ ನೀವು ಯಾವಾಗ ಒದ್ದು ಕಿತ್ಕಂತೀರ ಆ ಪದವಿನ, ಮುಖ್ಯಮಂತ್ರಿ ಪದವಿನ? ನೀವೇ ಹೇಳಿದ್ರೆ ಯಾವಾಗ ಒದ್ದು ಕಿತ್ಕಂತೀರಾ? ಯಾವಾಗ ಮುಹೂರ್ತ ಫಿಕ್ಸ್ ಮಾಡಿದ್ದಾರೆ?
ಕಷ್ಟಪಟ್ಟು ಪಾರ್ಟಿ ತಂದಿದ್ದೀರಾ ಅಂತ ಹೇಳು.
ಯಾವಾಗ ನಿಮ್ಮ ಜ್ಯೋತಿಷ್ಯರು ನಿಮ್ಗೆ ಒದ್ದು ಕಿತ್ಕೊಬೇಕು ಅಂತ ಹೇಳಿದ್ದಾರೆ. ನನಗಿರೋ ಪ್ರಕಾರ, ನನಗೂ ನೀವೆಲ್ಲಿ ಹೋಗ್ತೀರಾ ನನಗೂ ಗೊತ್ತಿದೆ, ನೀವೆಲ್ಲಿ ಹೋಗ್ತೀರಾ ಅದು ಗೊತ್ತಿದೆ ನನಗೆ. ಅವ್ರು ಹೇಳಿದ್ರು ನನಗೆ, ಇವ್ರಿಗೆ ಯಾರು ಇಲ್ಲ ಇಲ್ಲ ಹೌದು, ಇವ್ರು ಯಾರಿಗೆ ಹೇಳಿದ್ರು ಅವ್ರು ನನ್ಗೆ ಗೊತ್ತಿದೆ. ಅವ್ರಿಗೆ ಹೇಳಿದ್ರು ನನಗೆ, DK Shivakumar ಅವ್ರಿಗೆ ನಾನು ಹೇಳಿದ್ದೀನಿ, ನೋಡಪ್ಪ ನೀನು ಜನವರಿ ಒಳಗಡೆ ಆದ್ರೆ ಆಗ್ತೀಯಾ, ಇಲ್ಲ ಅಂದ್ರೆ ಆಮೇಲೆ ಕಷ್ಟ ಇದೆ ಅಂತ. ಅದಕ್ಕೆ ಯಾವಾಗ ಒದ್ ಕಿತ್ಕೊಂತೀರಾ, ಜನವರಿ ಒಳಗಡೆ ಒದ್ ಕಿತ್ಕೊಂತೀರೋ ಆಮೇಲೆ ಇವ್ರ ಗ್ರಹಗತಿ ಸರಿ ಇಲ್ಲ, ಗ್ರಹಗತಿ ಸರಿ ಇಲ್ಲ. ನಾನು ಹೇಳ್ತಾ ಇದ್ದೀನಿ ಜನವರಿ ಒಳಗಡೆ ಆಗುತ್ತೆ. ಅದಕ್ಕೆ ಆದಷ್ಟು ಬೇಗ ನಿಮ್ಮ ಛಲ, ಆ ರೋಷ ವೇಷ ಎಲ್ಲ ತೋರಿಸಿ ಬೇಗ ಕಿತ್ಕೊಳ್ಳಿ.
ವಿಷಯವತ್ತಿನ ಪಕ್ಕ politics ನ ಸುದ್ದಿಗೊಂದು ಬ್ರೇಕ್ ಆದ ನಂತರ ಮಹಾನಾಯಕರಿಗೆ ಗಡಿಯಲ್ಲಿ ಟಕ್ಕರ್. ಡೀಟೇಲ್ಸ್ ಬ್ರೇಕ್ ಆದ್ಮೇಲೆ.
ಪ್ರೆಸೆಂಟೆಡ್ ಬೈ ಪೇಟ್ ಸಫಾ. ಹೊಟ್ಟೆ ಶುಚಿಯಾಗಿದ್ರೆ ಎಲ್ಲಾ ರೋಗಗಳು ದೂರವಾಗುತ್ತವೆ.
प्यार की राह में चलना सी, इश्क की चाह।
प्यार की राह में चलना सी,
Because men will be men. Seagram's Imperial Blue Packaged Drinking Water.
कब से क्या? अरे हटा, कब सी घटा, पेट सफा खा, पलंग पे लेट के सो जा। पेट सफा 16 खास आयुर्वेदिक जड़ी बूटियों से बनेला है, जो पहली रात से ही असर दिखाता है। पेट सफा हर रोग दफा, समझा क्या?
ಕಷ್ಟಪಟ್ಟು ತಗೊಂಡಿರೋ ಚಿನ್ನನ ಕಡಿಮೆ ಬೆಲೆಗೆ ಮಾರೋಕ್ಕಾಗತ್ತಾ? ಒಳ್ಳೆ ಬೆಲೆ ಸಿಗೋ ಕಡೆ ಮಾರ್ಬೇಕು. ಇಷ್ಟು ಕಡಿಮೆ ಚಿನ್ನಕ್ಕೆ ಅಧಿಕ ಬೆಲೆ ಕೊಡೋದು ಅಭಯ ಗೋಲ್ಡ್ ಬಯರ್ಸ್ ಮಾತ್ರ.
ಟಾಯ್ಲೆಟ್ ಕ್ಲೀನ್ ಆಗಿ ಇಟ್ಕೊಂಡಿಲ್ವಾ? ಇಲ್ಲ ಪಾರ್ಟಿ ಅಟೆಂಡ್ ಮಾಡ್ತಿರ್ತೀನಿ ಅಥವಾ ಹೋಸ್ಟ್. ಯಾವಾಗ ಕ್ಲೀನ್ ಮಾಡ್ಲಿ? ಹಾರ್ಪಿಕ್ ಸಬ್ಸ್ಕ್ರಿಪ್ಷನ್ ತಗೋ. ಇದು ಒಂದು ತಿಂಗಳ ಕಾಲ ಪ್ರತಿ ಫ್ಲಶ್ ನೊಂದಿಗೆ ಟಾಯ್ಲೆಟ್ ಅನ್ನ ಸ್ವಚ್ಛವಾಗಿರಿಸುತ್ತೆ.
Harpic flush easy peasy toilet cleaning ನ ಸಬ್ಸ್ಕ್ರಿಪ್ಷನ್.
ನಮಸ್ಕಾರ, ಟಾಪ್ 30ಗೆ ಸ್ವಾಗತ. ನಾನು ಶ್ರೀಲಕ್ಷ್ಮಿ ಅಭಿಜಿತ್, ನನ್ನ ಜೊತೆ ಇದ್ದಾರೆ ಮಾನಸ. ಸುದ್ದಿಗಳನ್ನ ನೋಡೋದಕ್ಕಿಂತ ಮುಂಚೆ ಈ ಕ್ಷಣದಲ್ಲಿ ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ. ವಿಧಾನ ಪರಿಷತ್ನಲ್ಲೂ ಕೂಡ ಮುಖ್ಯಮಂತ್ರಿಗಳ ಉತ್ತರಕ್ಕಾಗಿ ಬಿಜೆಪಿ ಪಟ್ಟು ಹಿಡಿದಿದೆ. ಲಾಠಿ ಚಾರ್ಜ್ ಕುರಿತು ನ್ಯಾಯಾಂಗ ತನಿಖೆ ಆಗಬೇಕು. ಪಂಚಮಸಾಲಿ ಮೀಸಲಾತಿ ಹೋರಾಟದ ಸಂದರ್ಭದಲ್ಲಿ ಆಗಿರ್ತಕ್ಕಂಥ ಲಾಠಿ ಚಾರ್ಜ್ ವಿಚಾರವಾಗಿ ನ್ಯಾಯಾಂಗ ತನಿಖೆ ಆಗಬೇಕು ಅಂತ ಬಿಜೆಪಿ ಪಟ್ಟು ಹಿಡಿದಿದೆ. ತಪ್ಪಿತಸ್ಥ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳಬೇಕು.
ಹೋರಾಟಗಾರರ ಕ್ಷಮೆ ಯಾಚಿಸಬೇಕು ಸರ್ಕಾರ ಅಂತ ಪರಿಷತ್ನಲ್ಲಿ ವಿಪಕ್ಷ ನಾಯಕ ಛಲವಾದಿ ನಾರಾಯಣ ಸ್ವಾಮಿ ಒತ್ತಾಯಿಸಿದ್ದಾರೆ. ನಾಳೆ ಚರ್ಚೆಗೆ ಅವಕಾಶ ನೀಡ್ತೀನಿ ಅಂತ ಸಭಾಪತಿಗಳು ಹೇಳಿದ್ದಾರೆ. ಸಭಾಪತಿಗಳ ಮಾತು ಕೇಳಿ ಧರಣಿಯನ್ನ ವಿಪಕ್ಷ